ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಕರಡಿ ವಿಡಿಯೋಗೋಸ್ಕರ ಕಾಯ್ತಿದ್ದೀರಾ. ಕರಡಿ ಅಲಿಯಾಸ್ ಬಬ್ರುವಾಹನ ಇವನು ಈಗ ದುಬಾರೆ ಕ್ಯಾಂಪ್ನಲ್ಲಿದ್ದಾನೆ. ಒಳ್ಳೆ ಫಿಟ್ಟಾಗಿದ್ದಾನೆ ಆನೆ, ತುಂಬ ಚೆನ್ನಾಗಿದ್ದಾನೆ. ಈಗ ನೀರು ತನಕ ಬರ್ತಾ ಇದ್ದಾನೆ, ಸ್ನಾನ ಮಾಡಿಸ್ತಾ ಇದ್ದಾರೆ, ತುಂಬ ಚೆನ್ನಾಗಿ ನೋಡ್ಕೊಂಡಿದ್ದಾರೆ. ನೋಡಿದ್ವಿ, ಎಲ್ಲದಕ್ಕೂ ರೆಸ್ಪಾಂಡ್ ಮಾಡ್ತಿದ್ದಾನೆ ಟ್ರೈನಿಂಗ್ಗೆ ಎಲ್ಲ. ನಾವು ಕೇಳಿದ್ದಕ್ಕೆ ಅವರು ಡೈರೆಕ್ಟ್ ಕಾರ್ಯಾಚರಣೆಗೆ ಕರ್ಕೊಬರ್ತೀವಿ ನಾವು, ಎಲ್ಲ ಚೆನ್ನಾಗಿದ್ದಾನೆ, ಚೆನ್ನಾಗಿ ಆರೋಗ್ಯವಾಗಿದೆ ಅಂತ ಹೇಳಿದ್ದಾರೆ. ಆಮೇಲೆ ಇವ್ನು ನೋಡೋಕ್ಕೆ ಸ್ವಲ್ಪ ಫ್ರಂಟಿಂದ ಶ್ರೀಕಂಠ ದತ್ತ ಥರನೇ ಇದ್ದಾನೆ, ಆದರೆ ಅದಕ್ಕೆ ದಂತ ಉದ್ದ ಇದೆ, ಇದು ದಂತ ತುಂಡ, ಆದರೆ ಸ್ವಲ್ಪ ಹೈಟ್ ಕಮ್ಮಿ. ನೋಡೋಕ್ಕೆ ಮಾತ್ರ ಸೂಪರಾಗಿದ್ದಾನೆ. ಫ್ರಂಟ್ ಫೇಸು ಲಕ್ಷಣ ತುಂಬ ಚೆನ್ನಾಗಿದೆ. ಒಳ್ಳೆ ಆನೆ ಫ್ಯೂಚರ್ಗೆ. ನಮ್ಮ ಕ್ಯಾಪ್ಚರಿಂಗ್ ಅಂತೂ ಒಳ್ಳೆ ಆನೆ, ಮುಖ ಕೊಟ್ಟು ನಿಲ್ತಾನೆ ಅಂತ ಹೇಳ್ತಾರೆ, ಆದರೆ ಅದೇ ಥರ ಟ್ರೈನಿಂಗ್ ಮಾಡ್ತಾಯಿದ್ದಾರೆ. ನೋಡೋಣ ಮುಂದಿನ ದಿನಗಳಲ್ಲಿ ಯಾವ ಥರ ರೆಡಿ ಆಗ್ತಾನೆ ಇವನು ಅಂತ. ನೀವು ನೋಡ್ತಾ ಇರ್ಬೋದು ಇವಾಗ ಕ್ಯಾಪ್ಚರಿಂಗ್ ವೀಡಿಯೋ ಇದು. ಈಗ ನೆಕ್ಸ್ಟ್ ಬರುತ್ತೆ ನೋಡಿ, ಅದು ನಾವು ನೀರಿಂದ ಸ್ನಾನ ಮಾಡಿಸ್ಕೊಂಡು ಕರ್ಕೊಂಡು ಹೋಗ್ತಾ ಇದ್ದಾರೆ ಅದನ್ನ ದುಬಾರೆಯಲ್ಲಿ. ಆದರೆ ಫ್ರಂಟಿಂದ ಪರ್ಮಿಷನ್ ಮಾಡೋಕ್ಕೆ ವೀಡಿಯೋ ಇಲ್ಲ, ಪರ್ಮಿಷನ್ ಇಲ್ಲ ಅಂದರೂ ಮಾಡಿದ್ದೀವಿ. ನೋಡಿ, ನಮ್ಗೆ ಸಪೋರ್ಟ್ ಮಾಡಿ.